ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಹಳೆ ಗಿಡ ಎಲ್ಲನೂ ತೆಗೆದುಬಿಟ್ಟು ಹೊಸ ಗಿಡ ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನಾನು ಯಾವ ಥರ ಹಾಕ್ತಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನನ್ನ ಗಾರ್ಡನಲ್ಲಿ ಹೆಚ್ಚಿಗೆ ಟೊಮೊಟೊ ಗಿಡನೇ ಇರೋದು ನೋಡಿ. ಅಲ್ಲಿ ಬರೀ ಟೊಮೊಟೊ ಗಿಡನೇ ನಾನು ತೆಗಿತಾ ಇರೋದು. ಯಾಕೆಂದರೆ ಏನೇ ಒಂದು ಸಾಂಬಾರು ಏನೇ ಒಂದು ಮಾಡಬೇಕಾದ್ರೂ ಟೊಮೊಟೊ ಬೇಕೇ ಬೇಕು. ಹಂಗಾಗಿ ನಾನು ಟೊಮೊಟೊನೇ ಹೆಚ್ಚಾಗಿ ಬೆಳ್ಕೊಳ್ಳೋದು. ಟೊಮೊಟೊ ಅಂತ ಏನೇ ಅಂದರೂ ನಾವು ಹೊರಗಡೆ ಏನೂ ತಗೊಂಬರೋದಿಲ್ಲ. ಟೊಮೊಟೊ, ತರಕಾರಿ, ಸೊಪ್ಪು ಏನೂ ತಗೊಳೋದಿಲ್ಲ. ನನಗೆ ಪಾಟೇ ಬೇಕು ಅಂತ ಇಲ್ಲ. ನೋಡಿ, ಚೀಲನೂ ಅಷ್ಟೇ ಕಟ್ ಮಾಡಿಬಿಟ್ಟು ಎಷ್ಟು ಒಂದು ಅಳತೆನಲ್ಲಿ ಹೊಲ್ಕೊಂಡು, ನಮ್ಮನೆ ಮಿಷಿನ್ ಐತೆ, ಆ ಮಿಷಿನಲ್ಲೇ ನಾನೇ ಹೊಲ್ದ್ಬಿಟ್ಟು ಅದರಲ್ಲೂ ಗಿಡ ಹಾಕೋತೀನಿ, ಮತ್ತು ಕವರಲ್ಲೂ ಹಾಕೋತೀನಿ. ಈ ಪಾಟು ಅಂತಲೇ ಬೇಕಂತ ಇಲ್ಲ, ಒಟ್ನಲ್ಲಿ ಕವರು ಏನು ಸಿಗುತ್ತೋ ಅದರಲ್ಲಿ ಹಾಕೊಂಡು ಬೆಳ್ಕೊತಿರ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಸುಮಾರು ಪಾಟ್ಗಳಿತ್ತು ಎಲ್ಲ. ತರಕಾರಿ ಅಂದರೆ ಟೊಮೊಟೊ ಎಲ್ಲ ಖಾಲಿಯಾಗಿರೋಂಥದ್ದು ಪಾಟೆಲ್ಲ ಇತ್ತಲ್ಲ, ಪಾಟು ಕವರು ಅದರಲ್ಲಿರೋದು ಎಲ್ಲ ತೆಗೆದುಬಿಟ್ಟು ನಾನು ಮತ್ತೆ ಗಾರ್ಡನ್ ವೇಸ್ಟು ಗೊಬ್ಬರ ಮಾಡೋದಕ್ಕೆ ಹಾಕೊತೀನಿ. ನೋಡಿ, ಅಲ್ಲಿ ಕವರು ನೋಡ್ತಾ ಇರ್ಬೋದು ನೀವು, ಕವರಲ್ಲೂ ಹಾಕೋತೀನಿ. ಅದು ತುಂಬ ಬೇರು ಬಿಟ್ಕೊಂಬಿಟ್ಟೈತೆ, ಗಟ್ಟಿ ಆಗ್ಬಿಟ್ಟೈತೆ. ನೋಡಿ, ಮಣ್ಣು ಎಷ್ಟು ಉಡಿ ಉಡಿಯಾಗೈತೆ ಅಂದರೆ, ನೋಡಿ ಅಲ್ಲಿ ಬಿಡಿಸೋವಾಗಲೇ ಗೊತ್ತಾಯ್ತಾ ಇರ್ಬೋದು ನಿಮಗೆ ಎಷ್ಟು ಚೆನ್ನಾಗಿರುತ್ತೆ ಮಣ್ಣು ಅಂತ. ಯಾಕೆಂದರೆ ನಾವು ಫಸ್ಟೇ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಹಾಕ್ಬಿಟ್ಟು ನಾನು ಅದ್ರ ಮೇಲೆ ಸಸಿ ನೆಟ್ಟಿರ್ತೀನಿ. ಹಂಗಾಗಿ ಅದು ಗೊಬ್ಬರನೂ ಆಗುತ್ತೆ, ಗಿಡನೂ ಚೆನ್ನಾಗಿ ಬೆಳೆಯುತ್ತೆ, ನಮಗೆ ತರಕಾರಿ ಹೂವು ಸಿಗುತ್ತೆ. ಈ ಥರ ಮಾಡ್ಕೊಳ್ಳಿ ನೀವು. ನೋಡಿ, ಅಲ್ಲಿ ಬಿಡಿಸ್ಬೇಕಾದ್ರೆ ಖುಷಿ, ನಮಗೆ ಖುಷಿ ಆಗುತ್ತೆ, ಎಷ್ಟು ಫ್ರೀ ಆಗೈತೆ ಮಣ್ಣು, ಬಿಡಿಸ್ಕೋಬೋದು ಅನ್ನೋ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ. ಗಾರ್ಡನ್ ಮಾಡೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಆದರೂ ನಾನು ಮಾಡೋ ರೀತಿನ ತೋರಿಸ್ತಿದ್ದೀನಿ. ಇದೂ ಅಷ್ಟೇ, ನಾನು ಆ ಬಕೆಟಲ್ಲಿ ಗಾರ್ಡನ್ ವೇಸ್ಟು ತುಂಬಿಸ್ಬಿಟ್ಟು ಆಮೇಲೆ ನಾನು ಟೊಮೊಟೊ ಸಸಿ ನೆಟ್ಟಿದ್ದೆ. ನೋಡಿ, ಟೊಮೊಟೊ ಇದು ಹಣ್ಣೆಲ್ಲ ಮುಗೀತು, ಹಂಗಾಗಿ ಅದನ್ನು ತೆಗಿತಾ ಇದ್ದೀನಿ ಇವಾಗ. ಅದರಲ್ಲೂ ಅಷ್ಟೇ, ಅದು ತೆಗೆದು ನೋಡಿ ಎಷ್ಟು ಚೆನ್ನಾಗಿ ಗೊಬ್ಬರ ಆಗೈತೆ, ಒಂದೇ ಒಂದು ಚೂರು ಏನೂ ಇಲ್ಲ. ನೋಡಿ, ಅಲ್ಲಿ ನನ್ನ ಕೈಯಲ್ಲಿ ಹಿಂಗೆ ಒದ್ರಬೇಕಾದ್ರೇ ನಿಮಗೆ ಗೊತ್ತಾಯ್ತಾ ಇರ್ಬೋದು ಎಷ್ಟು ಉಡಿ ಉಡಿಯಾಗೈತೆ ಮಣ್ಣು, ಗೊಬ್ಬರನೂ ಎಷ್ಟು ಚೆನ್ನಾಗಾಗೈತೆ. ಇವಾಗ ಮತ್ತೆ ಅದೇ ಬಕೆಟಿಗೆ ನಾನು ಅದು ಹೋಲಿರುತ್ತಲ್ಲ ಅದರೊಳಗೆ ಕಲ್ಲೆಲ್ಲ ಇಟ್ಟುಬಿಟ್ಟು ಮತ್ತು ಗಾರ್ಡನ್ ವೇಸ್ಟ್ ಇರುತ್ತಲ್ಲ ಇವಾಗೆಲ್ಲ ತೆಗೆದ್ನಲ್ಲ ಅದನ್ನೆಲ್ಲ ಅದರೊಳಗೆ ಹಾಕ್ತೀನಿ. ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿಬಿಟ್ಟು ಮತ್ತು ನಾವು ಅದ್ರ ಮೇಲೆ ಸೊಪ್ಪಿನ ಬೀಜ ಎಲ್ಲ ಹಾಕ್ಕೊಂಡ್ರೂ ಅಷ್ಟೇ ಸೊಪ್ಪೆಲ್ಲ ಚೆನ್ನಾಗಿ ಬೆಳ್ಕೊಬೋದು. ಅಥವಾ ಬೇರೆ ಗಿಡ, ಹೀರೆ ಗಿಡ ಏನಾದರೂ ಸರಿ ನೆಟ್ಕೋಬೋದು ನಾವು. ನಾನು ಅದೇ ಥರನೇ ಮಾಡ್ಕೊಳೋದು. ನಾನು ಹೊರಗಡೆ ಅಂತೂ ಯಾವುದೇ ಥರದ ಗೊಬ್ಬರ ಅಂತೂ ದುಡ್ಡು ಕೊಟ್ಟು ನಾನು ತರೋದೇ ಇಲ್ಲ ಬಿಡಿ. ನನಗೆ ಕಿಚನ್ ವೇಸ್ಟು ಮತ್ತು ಗಾರ್ಡನ್ ವೇಸ್ಟಿಂದನೇ ನಾನು ಗೊಬ್ಬರ ಮಾಡ್ಕೊಳೋದು. ಅಷ್ಟು ಚೆನ್ನಾಗಿ ನನ್ನ ಗಾರ್ಡನಲ್ಲಿ ತರಕಾರಿ ಆಗಲಿ, ಟೊಮೊಟೊ ಆಗಲಿ, ಹಣ್ಣಾಗಲಿ, ಹೂವು ಆಗಲಿ ಎಲ್ಲ ಅದೇ ಥರನೇ ನಾನು ಬೆಳ್ಕೊಳ್ಳೋದು. ಹೊಸ್ದಾಗಿ ಗಾರ್ಡನ್ ಮಾಡೋರು ಈ ಥರ ಮಾಡ್ಕೊಳ್ಳಿ. ಈಗ ಸುಮ್ಮನೆ ದುಡ್ಡು ಯಾಕೆ ಅದಕ್ಕೆಲ್ಲ ದುಡ್ಡು ವೇಸ್ಟ್ ಮಾಡಿ ಖರ್ಚು ಮಾಡೋದು? ನಾನು ಫಸ್ಟ್ ಇದೇ ಥರನೇ ಮಾಡಿದ್ದು. ನನಗೆ ದುಡ್ಡು ಫಸ್ಟು ತರೋಕ್ಕೆ ಅಂದರೆ ನನಗೆ ಅಷ್ಟೊಂದು ಬಂಡವಾಳನೂ ಇರಲಿಲ್ಲ. ಬಂಡವಾಳ ಹಾಕೋದಕ್ಕೆ ನಾನು ಇರೋದ್ರಲ್ಲೇ ಬಕೀಟು ಮತ್ತು ಕವರು ಆ ಥರದಲ್ಲೇ ನಾನು ಹಾಕ್ಕೊಂಡಿದ್ದು. ಆಮೇಲೆ ಗೊಬ್ಬರನೂ ಅಷ್ಟೇ ನಾನು ತರೋಕ್ಕೆ ಹೋಗಲಿಲ್ಲ. ಈ ಸಿಗುತ್ತಲ್ಲ, ಅಡುಗೆ ಮನೆಯಲ್ಲೇ ಸಿಗುತ್ತೆ ಮತ್ತು ಗಾರ್ಡನಲ್ಲೂ ಸಿಗುತ್ತಲ್ಲ, ಅದನ್ನೇ ಈ ಥರ ಗೊಬ್ಬರ ಮಾಡ್ಕೊಂಡೇ ನಾನು ತರಕಾರಿ ಎಲ್ಲ ಚೆನ್ನಾಗಿ ಬೆಳ್ಕೊತಾ ಇರೋದು. ಯಾಕೆ ಸುಮ್ಮನೆ ಈ ದುಡ್ಡೆಲ್ಲ ಕೊಟ್ಟು ದುಡ್ಡು ವೇಸ್ಟ್ ಮಾಡ್ಕೋಬಾರ್ದು? ನಮ್ಗೆ ಇರೋದ್ರಲ್ಲೇ ನಾವು ಮಾಡ್ಕೋಬೇಕೇ ಹೊರ್ತು ದುಡ್ಡು ವ್ಯರ್ಥ ಮಾಡ್ಕೋಬಾರ್ದು. ನೋಡಿ, ಇದು ಅಷ್ಟೇ ನೋಡಿ, ನಿಮ್ಗಲ್ಲಿ ಕಾಣಿಸ್ತಾ ಇರ್ಬೋದು ಪೂಜೆಗೆ ಹಾಕಿರೋದು ಹೂವು ಮತ್ತು tomato, garden waste, kitchen waste ಪ್ರತಿಯೊಂದು ಅದರಲ್ಲಿ ಐತೆ ನೋಡಿ. ನಾನು ಫಸ್ಟ್ಗೆ ಒಂದು ಬಕೆಟಲ್ಲಿ ತುಂಬಿ ಇಟ್ಟಿರ್ತೀನಿ, ಅದರಲ್ಲೇ ಒಂದು ಅರ್ಧ ಭಾಗ ಕೊಳ್ತೋಗಿರುತ್ತೆ. ಆ ಕೊಳ್ತಿರೋದನ್ನೇ ಮತ್ತೆ ಪಾಟಲ್ಲಿ ಹಾಕ್ಬಿಟ್ಟು ನಾನು ಅದ್ರ ಮೇಲೆ ಮಣ್ಣು ಮುಚ್ಚುತ್ತೀನಿ. ನೋಡಿ, ಮಣ್ಣು ನೋಡ್ತಾ ಇರ್ಬೋದು, ನಿಮಗೆ ಕಾಣಿಸ್ತಾ ಐತೆ. ಮಣ್ಣು ಮುಚ್ಚಿಬಿಟ್ಟು ಆಮೇಲೆ ಅದ್ರ ಮೇಲೆ ನಾನು ಸೊಪ್ಪಿನ ಬೀಜ ಹಾಕ್ತೀನಿ. ಇದು ಅಷ್ಟೇ ನೋಡಿ, ಫಸ್ಟು ನಾನು ಗಾರ್ಡನ್ ವೇಸ್ಟು ತುಂಬಿಟ್ಟಿದ್ದೆ, ಅದು ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ ನೋಡಿ. ಕಲ್ಲರ್ ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಕಪ್ಪಗಾಗೈತೆ ಅಂತ. ಅದರಲ್ಲೂ ಎರೆಹುಳ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿ ಗೊಬ್ಬರ ರೆಡಿ ಆಗುತ್ತೆ. ಸೊಪ್ಪಿನ ಬೀಜ ಹಾಕಿದ್ದೆ, ಸೊಪ್ಪು ಬಂದೈತೆ ನೋಡಿ. ನಾವು ಸೊಪ್ಪಿನ ಬೀಜ ಹಾಕಿ ಒಂದು 3-4 ದಿವಸಕ್ಕೇ ಇಷ್ಟು ಬಂದಿರುತ್ತೆ. ಆಮೇಲೆ ನೋಡಿ, ಒಂದು ವಾರಕ್ಕೇ ಎಷ್ಟು ನಮಗೆ ಹಾರ್ವೆಸ್ಟಿಗೆ ಬಂದಿರುತ್ತೆ. ಇದು ಸಬ್ಸಿಗೆ ಸೊಪ್ಪು. ನಾನು ಸುಮಾರು ಸೊಪ್ಪು ಹಾಕ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಮತ್ತು ಇದು ಕೊತ್ತಂಬರಿ, ಪಾಲಕು, ಅರಿವೆ ಸೊಪ್ಪು. ನನಗೆ ಯಾವ ಸೊಪ್ಪು ಬೇಕು ನಾನು ಆ ಸೊಪ್ಪು ಬೆಳ್ಕೊತೀನಿ. ನಾವು ದುಡ್ಡು ಕೊಟ್ಟಂತೂ ನಾವು ತಗೊಳೋದೇ ಇಲ್ಲ ಬಿಡಿ, ಸೊಪ್ಪಿಗಂತೂ ನಾನು ದುಡ್ಡು ಹಾಕಲ್ಲ. ನೋಡಿ, ಅದರೊಳಗೊಂದು ಟೊಮೆಟೊ ಸಸಿ ನೆಟ್ಟಿದ್ದೀನಿ. ಹಂಗಾಗಿ ಸೊಪ್ಪು ನಾವು ಕುಯ್ಕೊಂಡ್ಮೇಲೆ ಆ ಟೊಮೆಟೊ ಸಸಿ ಬೆಳ್ಕೊಳ್ಳುತ್ತೆ. ಒಂದೇ ಗಿಡ ಹಾಕೋಬೇಡ್ದು. ಇವಾಗ ನಾವು ಟೊಮೆಟೊ ಸಸಿ ಹಾಕಿರ್ತೀವಿ, ಅದರೊಳಗೆ ಸೊಪ್ಪು ಹಾಕೋಬೇಕು. ಸೊಪ್ಪು ಕುಯ್ಕೊಂಡ್ಮೇಲೆ ಅದು ಟೊಮೆಟೊ ಸಸಿ ಬೆಳ್ಕೊಳ್ಳುತ್ತೆ ಅದು. ಮತ್ತು ಅದರೊಳಗೆ ನಾನು ಟೊಮೆಟೊ ಸಸಿ, ಇದು ಬೇರೆ ಎಂಥ ಬೇರೆ ಗಿಡ ಆದ್ರೂ ನಾನು ಹಾಕಿರ್ತೀನಿ. ಸೊಪ್ಪು ಅಂದರೆ ಬೇಗ ಬಂದ್ಬಿಡುತ್ತೆ. ಸೊಪ್ಪು ನಾವು ಹಾರ್ವೆಸ್ಟ್ ಮಾಡ್ಕೊಂಡ್ಮೇಲೆ ಮತ್ತು ಆ ಗಿಡ ಬೆಳ್ಕೊಂಡು ಹೋಗುತ್ತೆ. ಆವಾಗ ನಾವು ಈ ಥರ ಮಾಡಿಕೊಂಡ್ರೆ ನಮಗೆ ಪಾಟು ಸೇವ್ ಆಗುತ್ತೆ, ನಮ್ಗೆ ಬೇಕಾದಷ್ಟು ತರಕಾರಿನೂ ಸಿಗುತ್ತೆ, ಸೊಪ್ಪು ಸಿಗುತ್ತೆ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ಸೊಪ್ಪು ತರಕಾರಿ ಬೀಜ ಎಲ್ಲ ಎಲ್ಲಿಂದ ತರ್ತೀರಾ ಅಂತ ಕಮೆಂಟ್ ಮಾಡಿದರು. ನಾನು ತರಕಾರಿ ಬೀಜ ಲಾಲ್ ಬಾಗಲ್ಲಿ ತರ್ತೀನಿ, ಇಲ್ಲಾಂದರೆ ನಮ್ಮೂರು ಸಂತೆಲಿ ತಗೋತೀನಿ. ಒಂದೇ ಸತಿ ತಗೊಬರೋದು ನಾನು. ಒಂದು ಸತಿ ತಂದು ಹಾಕ್ಕೊಂಡು ಮತ್ತೆ ನಾನು ನಮ್ಮ ಗಾರ್ಡನಿಂದಲೇ ನಾನು ಬೀಜ ರೆಡಿ ಮಾಡ್ಕೊತೀನಿ. ಮತ್ತೆ ತಿರ್ಗಾ ದುಡ್ಡು ಕೊಟ್ಟಂತೂ ನಾನು ತರಲ್ಲ, ಒಂದೇ ಸರಿ ತಗೊಳ್ಳೋದು. ನನಗೆ ಯಾವ ಗಿಡ ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ನಾನು ಬೆಳ್ಕೊತೀನಿ. ಈಗ ಅವಶ್ಯಕತೆ ಇಲ್ಲದೆ ಇರೋ ಅಂಥವು ನಾನು ಹೆಚ್ಚಿಗೆ ಹಾಕೋದೇ ಇಲ್ಲ. ಯಾಕೆ ಸುಮ್ಮನೆ ಅದು ವೇಸ್ಟು, ಅದು ಜಾಗನೂ ವೇಸ್ಟು, ನೀರು ವೇಸ್ಟು, ಅದಕ್ಕೆ ಗೊಬ್ಬರನೂ ವೇಸ್ಟು. ಹಂಗಾಗಿ ನಮಗೆ ಉಪಯೋಗ ಅಂಥದ್ದನ್ನು ಆಗೋಂಥದ್ದನ್ನು ಮಾತ್ರ ನಾನು ಬೆಳ್ಕೊಳ್ಳೋದು. ಆಮೇಲೆ ಇಷ್ಟೊಂದು ಸೊಪ್ಪೆಲ್ಲ ನೀವೇ ಒಬ್ಬರೇ ತಿಂತೀರಾ ಅಂತ ಕೇಳಬೇಡಿ, ನಾನು ಬೇರೆಯವ್ರಿಗೂ ಕೊಡ್ತೀನಿ. ನಾನೇ ಅವ್ರಿಗೆ ಕೇಳಿಬಿಟ್ಟು ಕೊಡ್ತೀನಿ. ನಾನು ಅವ್ರು ಕೇಳಿಲ್ಲ ಅಂದರೂ ನಾನೇ ಕರೆದು ಕೇಳಿ ಕೊಡ್ತೀನಿ ಅವರಿಗೆ. ಪುದೀನನೂ ಅಷ್ಟೇ, ಪುದೀನನೂ ನಾನು ಹೊರಗಡೆ ತಗೊಳೋದೇ ಇಲ್ಲ. ನೋಡಿ, 2 ಟಬ್ಬಲ್ಲಿ ನಾನು ಹಾಕ್ಕೊಂಡಿರ್ತೀನಿ. ಅಂದರೆ ಸೊಪ್ಪು ಐಟಮಲ್ಲಿ ಏನೇನು ಬರುತ್ತೆ, ಮತ್ತು ಕೊತ್ತಂಬರಿ ಆಗಲಿ ಪುದೀನ ಆಗಲಿ ಏನೇ ಆದರೂ ಸರಿ ಸೊಪ್ಪು ಐಟಮಲ್ಲಿ ನಾನೇ ತಗೊಳ್ಳೋದು. ದುಡ್ಡು ಕೊಟ್ಟಂತೂ ನಾನು ತಗೊಳೋದೇ ಇಲ್ಲ, ನನಗದು ಇಷ್ಟನೂ ಆಗೋದೇ ಇಲ್ಲ.
ನೋಡಿ, ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಎಷ್ಟೊಂದು ಸೊಪ್ಪೆಲ್ಲ ಬೆಳ್ಕೊಂಡಿದ್ದೀವಿ ನಾವು ಅಂತವು. ನನಗೆ ಒಂದು ಟೈಮಿಗೆ ಎಷ್ಟು ಬೇಕೋ ನಮ್ಮ ಮನೆಗೆ ಅಷ್ಟು ಮಾತ್ರ ಹಾರ್ವೆಸ್ಟ್ ಮಾಡ್ಕೊತೀನಿ. ಕಿತ್ಕೊಂಬಂದು ಫ್ರಿಜ್ಜಲ್ಲೆಲ್ಲ ಇಟ್ಕೊಳೋ ಅಂಥದ್ದು ನಾನು ಮಾಡೋದಿಲ್ಲ. ಅಲ್ಲೇ ಇರುತ್ತೆ, ಪಾಟಲ್ಲಿ ಇರುತ್ತೆ. ಬೇರೆ ಯಾರನ್ನ ಬಂದು ಕೇಳಿದಾಗ ಕೊಡ್ತೀನಿ, ಇಲ್ಲಾಂದರೆ ನಮ್ಮ ಮನೆ ನಾವೇ ಮಾಡ್ಕೊತೀವಿ. ಒಂದಿನ ಬಸ್ಸಾರು, ಒಂದಿನ ಉಪ್ಸಾರು, ಒಂದಿನ ಪಲ್ಯ, ಈ ಥರ ಎಲ್ಲ ಮಾಡ್ಕೊತೀವಿ ನಾವು. ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ ನಾವೇ ಬೆಳ್ಕೊಂಡಿದ್ದು Organic ಆಗಿ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ತಂದರೆ ಕೆಮಿಕಲ್ ಗೊಬ್ಬರ ಎಲ್ಲ ಹಾಕಿರ್ತಾರೆ, ಸಾಂಬಾರು ಟೇಸ್ಟ್ ಬರೋಲ್ಲ. ನೀವು ಬೇಕಾದ್ರೆ ಗಾರ್ಡನಲ್ಲಿ ಬೆಳೆದು ಸಾಂಬಾರು ಮಾಡಿ, ಏನು ಸೂಪರಾಗಿರುತ್ತೆ ಅಂತ ನೋಡಿ, ಊಟ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅವಾಗ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಕೊಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ನಿಮಗೆ ನನ್ನ ಗಾರ್ಡನ್ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye.